ಜಡೇಶ್ ಸರ್, ನೀವು ಸಾಮಾನ್ಯವಾಗಿ ನಿಮ್ಮ ಸಿನಿಮಾಗಳಲ್ಲಿ ಬಂದಿರೋ ಸಿನಿಮಾ ಗುರು ಶಿಷ್ಯರಾಗಿರ್ಬೋದು ಅಥವಾ ಕಾಟೇರ ಕತೆ ಬರೆದಿರೋದು ಇದಾಗಿರ್ಬೋದು, ಈಗಿನ ಸಿನಿಮಾದ ಆಗಿರ್ಬೋದು, ಸಾಮಾನ್ಯ ಸಮಾಜದಲ್ಲಿ ನಡೀತಿರುವಂತ ಕೆಲವೊಂದಿಷ್ಟು ಸಮಸ್ಯೆಗಳನ್ನ, ಹಿಂದೆ ನಡೆದಂತ ಈಗಿರುವಂತ ಜೀವನದಲ್ಲಿ ಸಮಸ್ಯೆಗಳನ್ನ ಶಿವುತ್ತಾ ಹೋಗ್ತಾ ಇರ್ತೀರಿ. ಅದಕ್ಕೆ ಜಡೇಶ್ ಸರ್ ಯಾಕೆ ಇಂಥದ್ದೇ ಕಥೆಗಳ ಮೇಲೆ ವರ್ಕ್ ಮಾಡ್ತಾ ಹೋಗ್ತಾರೆ ಅಂತ?
ಅಲ್ಲ, ನನಗೆ ಸಿನಿಮಾ ಅಂದರೆ ಮನರಂಜನೆ ಜೊತೆ ಸ್ವಲ್ಪ ವಿಷಯಗಳನ್ನ ತಗೊಂಡೋಗ್ಬೇಕು, ವಿಚಾರಗಳನ್ನ ತಗೊಂಡೋಗ್ಬೇಕು ಅನ್ನೋದು ನನ್ನ ಪ್ರಕಾರ. ಸೊ ನಾನು ಆ ನಿಟ್ಟಿನಲ್ಲೇ ವರ್ಕ್ ಮಾಡ್ತೀನಿ. ಬರೀ ಮನರಂಜನೆ ಅಲ್ಲ, ಅದ್ರ ಜೊತೆಗೆ ಕೆಲವು ವಿಚಾರಗಳು ಅದರಿಂದ ಸ್ವಲ್ಪ ಹೊತ್ಕೊಂಡು ಹೋಗಿ ಸ್ವಲ್ಪ ಯೋಚನೆ ಮಾಡಬೇಕು. ಮನರಂಜನೆ ಇವಾಗ ಅಂದರೆ ಕಾಸ್ ತುಂಬ ಆಲೋಚನೆ ಮಾಡ್ತೀನಿ. ಅಂದರೆ ಎಂಟರ್ಟೈನ್ಮೆಂಟ್ಗೋಸ್ಕರ ಫೈಟ್ ಮಾಡೋದು ಹೀರೋ ನನಗೇನು ಅಷ್ಟು ಅನ್ಸಲ್ಲ. ಒಂದು ಕಾಸ್ ಇಟ್ಕೊಂಡು ಮಾಡಿದ್ರೆ ಅದು ನನಗೆ ಭಾಳ ಇಷ್ಟ. ಸೊ ನನ್ನ ಪ್ರಕಾರ ಅದೇ.
ನಾನ್ ಮುಂದೆ ಹೋಗ್ಬೇಕಾ? ಏನ್ ಹೇಳ್ಬೇಕು ನಾನು?
ಬನ್ನಿ.
ನನ್ನ ಏನು ಮಾತಾಡಕ್ಕಿಲ್ಲ. ಅದೇ, thank you so much.
ಇಲ್ಲ, ನೀವು ಹೋಗಿ.
Thank you. ಈ ರೆಸ್ಪಾನ್ಸ್ ಏನ್ ಸಿಗ್ತಾ ಇದೆ ಇದೆಲ್ಲದಕ್ಕೂ ಕೂಡ thank you. So ಅದೇ ನಾವು ಸ್ಪೆಷಲಿ ವಿಜಯ್ ಸರ್ ಇರ್ಬೋದು, ಜಡೇಶ್ ಸರ್ ಇರ್ಬೋದು, ನಾವೆಲ್ಲ ಮಾತಾಡೋದು ಒಂದೇ, ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳನ್ನ ಯಾವ ರೀತಿ ಮಾಡೋಣ, ಇನ್ನು ಮುಂದೆ ಕೂಡ ಯಾವ ರೀತಿ ಸಪೋರ್ಟ್ ಮಾಡೋಣ. ಸೊ ನನಗೆ ಖುಷಿಯಾಗಿದೆ ಏನಂದ್ರೆ ಈ ಸಿನಿಮಾದ ಒಂದು ಭಾಗ ಆಗಿದ್ರಿಂದ ಈ ಸಿನಿಮಾಗೆ ಏನೋ ವ್ಯಾಲ್ಯೂ ನನಗೆ ಆಡ್ ಮಾಡೋಕ್ಕಾಯ್ತು ಅನ್ನೋ ಖುಷಿ ನನಗಿದೆ. ಸೊ ಅಂಡ್ thank you ಎಲ್ರಿಗೂ ಕೂಡ. ಸೊ ಜಡೇಶ್ಗೂ ಪ್ರೊಡ್ಯೂಸರ್ಸ್ಗೂ ಎಲ್ರಿಗೂ ಕೂಡ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ, ಅಂಡ್ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.
ಆ ಮಟ್ಟಿಗೆ ಕ್ರೂರವಾಗಿ ನಟಿಸೋದು ಎಷ್ಟು ಕಷ್ಟ ಆಯ್ತು ಸರ್ ನಿಮಗೆ?
ನಾನು ಮನುಷ್ಯರು ಕ್ರೂರಿ ಸರ್, ನಾನು ಕೂಡ ಕ್ರೂರಿ, ಅದಕ್ಕೆ ಸಂವಿಧಾನ ಬೇಕು ಅಂತ ತಣ್ಣಗಿಡ್ಸೋದಕ್ಕೆ.
ಸೂಪರ್ ಮಾತು.
ಹೌದು,
ಮತ್ತೆ ಅದು ಕೋಲಾರ ಲ್ಯಾಂಗ್ವೇಜ್ ಯಾವ ತರ ಇತ್ತು?
ಕಷ್ಟ ಆಗಿಲ್ಲ, ಬಹಳ ಖುಷಿ ಆಯ್ತು. ಸೊ ಮಂಜು ಅಂತ ಒಬ್ಬ ನಮ್ಮ ಹುಡುಗ ಇದ್ದ, ಅವ್ನ್ ಕಲಿಸ್ದ. ಜೊತೆ ನನಗೆ ಭಾಷೆ ಬಗ್ಗೆ ಬಹಳ ಆಸಕ್ತಿ ಇದೆ. ಅದು ಯಾವ ಭಾಷೆ ಆದ್ರೂ ಕೂಡ ಕಲಿಬೇಕು, ಅದನ್ನ ಸರಿಯಾಗಿ ಪ್ರೊನೌನ್ಸ್ ಮಾಡ್ಬೇಕು ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನಾನ್ ಮಂಗಳೂರು ಇರ್ಬೇಕಾದ್ರೆ, ನಾನ್ ಚಿಕ್ಕವನ್ ಇರ್ಬೇಕಾದ್ರೆ ಯಾರೋ ಒಬ್ರು ಅದನ್ನ ಲೇವಡಿ ಮಾಡಿದಾಗ ನನಗೆ ಎಷ್ಟು ನೋವಾಗ್ತಿತ್ತು ಅಂತ ನನಗೆ ಗೊತ್ತು. ಸೊ ನಾನು ಯಾವುದೇ ಭಾಷೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ಕೂಡ ಆ ಭಾಷೆಗನಿಗೆ ಅದು ಅನ್ಸ್ಬಾರ್ದು, ನೋವಾಗ್ಬಾರ್ದು. ಸೊ ಅದು ಒಂದು ಕರ್ತವ್ಯ ನಮಗಿರುತ್ತೆ. ಸೊ ಬಟ್ ಆರ್ಟಿಸ್ಟ್ಗಳು ಇದ್ರು, ಎಲ್ಲರೂ ಸಪೋರ್ಟ್ ಮಾಡಿದ್ರು, ಹಾಗಾಗಿ ಮಾಡಕ್ಕಾಯ್ತು, ಈಸಿ ಆಯ್ತು.
ಸರ್, ನಿಮ್ಮ ರಾ ಆಕ್ಟಿಂಗ್ ಅನ್ನ ಕಿರುಡಾಗದ ಪುಷ್ಪ ಸಿನಿಮಾದಲ್ಲಿ ನೋಡಿದ್ವಿ.
ಹೌದು
ಅದಾದ್ಮೇಲೆ ಈ ತರದಲ್ಲಿ ಒಂದು ವೈಲೆನ್ಸ್ ಆಗಿರ್ಬೋದು ಅಥವಾ ವಿಲನಿಸಮ್ ಆಗಿರ್ಬೋದು, ಸೊ ಇದು ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದೆ ಸರ್? ನಿಮ್ ಲುಕ್ ವೈಸ್ ಅಲ್ಲಿ ಚೇಂಜ್ ಮಾಡಿದ್ದು ಜಡೇಶ್ ಸರ್ ಹೇಳಿದಾಗ?
ಹೌದೌದೌದು, ಲುಕ್ ವೈಸ್ ಎಲ್ಲ ಅವ್ರು ಪ್ಲಾನ್ ಮಾಡಿದ್ರು. ಆಮೇಲೆ ಈ ಎಲಡಿಕೆ ಸಿಗರೇಟು, ಸೊ ಎಸ್ ಅದೆಲ್ಲ ನಾನು ಸ್ವಲ್ಪ ಸ್ವಲ್ಪ ಆಡ್ ಮಾಡ್ಕೊಂಡು ಹೋದೆ.
ಅದೆಲ್ಲ.
ಸೊ ಆಮೇಲೆ ಅವ್ರ ಹತ್ರ ಕೇಳ್ತಾ ಇದ್ದೆ ನಾನು, ಈ ತರ ಮಾಡ್ತೀನಿ ಮ್ಯಾನರಿಸಮ್, ಈ ತರ ಮಾಡ್ತೀನಿ. ಅವ್ರು ಕೆಲವು ಸಲ ಏನಾದ್ರು ಸೀನ್ ಇಂಟೆನ್ಷನ್ ಹೇಳ್ತಾ ಇದ್ರು. ಒಂದು ಮಿರರ್ ಮುಂದೆ ಒಂದು ಸೀನ್ ಇದೆ, ಆ ಸೀನ್ ಅವರು ತುಂಬಾ ಆಕ್ವರ್ಡ್ ಆಗಿ ಹೇಳಿದ್ರು, ಅದ್ ಮಾಡ್ಬೋದಾ ಸರ್, ಅದ್ ಸ್ವಲ್ಪ ಹಂಗೆ ಸರ್, ಅದ್ ಹಿಂಗೆ ಮಾಡ್ಬೋದು ಅಂತ ಮಾಡ್ದೆ. ಬಟ್ ಏನೋ ಆಕ್ವರ್ಡ್ ಆಯ್ತಾ?
ಆ ಸೀನ್ ಅದೆಲ್ಲ ಓಕೆ
ನೀವೆಲ್ಲ Personal ಆಗಿ ಹೆಂಗೆ ಎಂಜಾಯ್ ಮಾಡಿದ್ರಿ ಸಿನಿಮಾನ?
Thank you.
ಯಾಕೆಂದರೆ ನೀವೆಲ್ಲ ತುಂಬ ಜವಾಬ್ದಾರಿಯುತ
ಹೌದು,
ಸರ್, ಈಗ.
ಸ್ಥಾನದಲ್ಲಿದ್ದೀರಾ. ಪತ್ರಿಕಾ ಮಾಧ್ಯಮ ಆಗ್ಬೋದು, ದೃಶ್ಯ ಮಾಧ್ಯಮ ಆಗ್ಬೋದು. ನಿಮ್ಗೇನು ಅನ್ಸುತ್ತೆ ಸಮಾನತೆ ಬಗ್ಗೆ ನಾವು ಮಾತಾಡಿದಾಗ?
ಬೇಕಿತ್ತು ಸರ್ ಈ ಸಿನಿಮಾ.
ಹಾಂ,
thank you.
thank you.
ಹೆಂಗಿತ್ತು ಫಿಲಮ್? ಚೆನ್ನಾಗಿ ಆಯ್ತಾ? ಇಷ್ಟ ಆಯ್ತಾ ಎಲ್ಲರಿಗೂ? Thank you so much ಬಂದಿದ್ದಕ್ಕೆ. ನಾನು ಫಸ್ಟ್ ಟೈಮ್ ಇವಾಗ ಫಿಲಮ್ ನೋಡ್ತಾ ಇರೋದು ಇದನ್ನ.
ಸೊ ನಮ್ಮ ಸಿನಿಮಾ ಲ್ಯಾಂಡ್ ಲಾರ್ಡ್ ಇವತ್ತು ನೀವೆಲ್ಲ ನೋಡಿದೀರಾ. ಅಂಡ್ ನಿಮ್ಮ ಮುಖ ನೋಡಿದ್ರೆ, ನಿಮ್ಮ ರೆಸ್ಪಾನ್ಸ್ ನೋಡಿದ್ರೆ ನಾವು ಮಾಡಿರುವಂತ ಕೆಲಸ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.